ನಾಡಿನ ಸಮಸ್ತ ಜನತೆಗೆ ನಮ್ಮ ಹಾಸನ ಟಿವಿ ಕಡೆಯಿಂದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ನಮ್ಮ ಹಾಸನ ಟಿವಿ ಆಯೋಜಿಸಿರುವ ಹಾಸನದ ಬೃಹತ್ ಕನ್ನಡ ಧ್ವಜದ ಮೆರವಣಿಗೆ ಹಾಸನಲ್ಲಿ ಏರ್ಪಾಟಾಗಿದೆ. ಬೆಳಗ್ಗೆ ಸುಮಾರು 8 ಗಂಟೆಗೆ ನಮ್ಮ ಜಿಲ್ಲಾಡಳಿತ ಕಚೇರಿಯಿಂದ ಶುರುವಾಗಿದ್ದು ನಮ್ಮ ಜಿಲ್ಲಾ ಕ್ರೀಡಾಂಗಣದಲ್ಲಿ ಬಂದಂತೆ ಆಗಿದೆ. ಎಲ್ಲ ಶಾಲೆ ಮಕ್ಕಳು ತುಂಬಾ ಉತ್ಸಾಹದಿಂದ ಕನ್ನಡ ಜೈ ಕನ್ನಡ ಜೈ ಕನ್ನಡ ಜೈ ಕರ್ನಾಟಕ ಮಾತೆ ಅಂತ ಎಲ್ಲರೂ ಕಿರಿಸ್ತಾ ಕೂಗಾಡ್ತಾ ಬಂದಿದ್ದು ಅದೊಂದು ಅಚ್ಚರಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಈ ಒಂದು ಉತ್ಸವದಲ್ಲಿ ಬನ್ನಿ, ನಮ್ಮ ಹಾಸನ ಶಾಲೆಯ ಮಕ್ಕಳು ಹಾಗೂ ಸಿಬ್ಬಂದಿ ವರ್ಗದವರು ಏನಂತ ಹೇಳ್ತಾರೆ ಅಂತ ನೋಡುವ ಬನ್ನಿ.
ಕನ್ನಡ ರಾಜ್ಯೋತ್ಸವದ, ಕನ್ನಡ ನಾಡಿನ ಎಲ್ಲ ಕನ್ನಡಿಗರ ರಾಜ್ಯೋತ್ಸವದ ಶುಭಾಶಯಗಳು. ಈ ದಿನ ನಮ್ಮ ಹಾಸನ್ ಟಿವಿ ವತಿಯಿಂದ ಒಂದು ಕನ್ನಡ ಧ್ವಜ ಮೆರವಣಿಗೆ, ಬೃಹತ್ ಮೆರವಣಿಗೆಯನ್ನು ನಾವು ಜಿಲ್ಲಾ ಅಧಿಕಾರಿ ಕಚೇರಿಯಿಂದ ಜಿಲ್ಲಾ ಕ್ರೀಡಾಂಗಣದವರೆಗೆ ನಾವು ಈ ಮೆರವಣಿಗೆ ತಂದಿದ್ದೀವಿ. ಅದಕ್ಕೆ ಮೂಲ ಕಾರಣ ನಮ್ಮ ಜಿಲ್ಲಾಡಳಿತ ಹಾಗೂ ನಮ್ಮ ಹಾಸನ್ ಟಿವಿ, ನಾವೆಲ್ಲ ಸೇರಿ, ನಮ್ಮ ಹಾಸನ್ ಟಿವಿ ಬಳಗ ಮತ್ತು ನಮ್ಮ ಸ್ನೇಹಿತರು ಎಲ್ಲ ನಾವೆಲ್ಲ ಸೇರಿ ಎಲ್ಲ ಶಾಲೆ ಕಾಲೇಜು ಮಕ್ಕಳು ಎಲ್ಲರಿಗೂ ಸೇರಿಸಿ ನಾವು ಇವತ್ತು ಈ ಕ್ರೀಡಾಂಗಣದವರೆಗೆ ನಾವು ಈ ಧ್ವಜ ಮೆರವಣಿಗೆ ಮಾಡಿದ್ದೀವಿ. ಇದು ಭಾರಿ ಯಶಸ್ವಿಯಾಗಿದೆ. ನಾವು ನಿತ್ಯ ಇದಕ್ಕಿಂತ 2 ವರ್ಷದ ಹಿಂದೆ ನಾವು ರಾಷ್ಟ್ರಧ್ವಜದ ಮೆರವಣಿಗೆಯನ್ನು ಸಹ ಮಾಡಿದ್ದು. ಹೀಗೆ ನಮ್ಮ ಚಟುವಟಿಕೆಗಳು ದೇಶಕ್ಕೆ, ರಾಜ್ಯಕ್ಕೆ ಮತ್ತು ನಮ್ಮ ರಾಷ್ಟ್ರಕ್ಕೆ ನಾವು ಹೆಲ್ತ್ಗೆ ಮತ್ತು ಎಜುಕೇಷನ್ಗೆ ಪ್ರಾಮುಖ್ಯತೆ ಕೊಟ್ಟು ಇಂಥ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಇದಕ್ಕೆ ಮೂಲ ಕಾರಣ ಇನ್ನೊಂದೇನಪ್ಪ, ಈ ಧ್ವಜ ನ್ಯಾಷನಲ್ ಫ್ಲಾಗ್ ಇರ್ಬೋದು, ರಾಷ್ಟ್ರಧ್ವಜ ಆಗಲಿ, ಕನ್ನಡ ಧ್ವಜ ಆಗಲಿ, ಇದಕ್ಕೆ ಮೂಲ ಕಾರಣ ಇದು ತಯಾರಿ ಮಾಡಿರೋದು ನಮ್ಮ ಜೊತೆ ಇವತ್ತಿದ್ದಾರೆ ಲಕ್ಷ್ಮೀನಾರಾಯಣ ಗುಪ್ತಾ ಅವರು ದೊಂದಿ ಅಂತ. ಇವರು ಅನಂತಪುರ ಡಿಸ್ಟಿಕ್ ಅವರು, ಅಲ್ಲಿ ವೃದ್ಧಮ್ ಅಂತ ಇದೆ, ಅಲ್ಲಿಂದ ಇವತ್ತು ಬಂದು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಧನ್ಯವಾದ ಹೇಳ್ತೀನಿ. ಮತ್ತು ನಮ್ಮ ಜಿಲ್ಲಾಧಿಕಾರಿಗೆ ಮತ್ತು CEOಗೆ, SPಗೆ, ನಮ್ಮ ಉಸ್ತುವಾರಿ ಸಚಿವರಾದ ಕೃಷ್ಣ ಬೈರೇಗೌಡರೆ, MP ಆದ ನಮ್ಮ ಶ್ರೇಯಸ್ ಪಟೇಲ್, ಸ್ವರೂಪ್ ಪ್ರಕಾಶ್ ಅವರು, MLA ಅವ್ರಿಗೂ ನಾನು ಧನ್ಯವಾದ ಕಳಿಸ್ತೀನಿ. ಮತ್ತು ಹೀಗೆ ಎಲ್ಲ ಶಾಲಾ ಕಾಲೇಜು ಮುಖ್ಯಸ್ಥರಿಗೆ, ಮ್ಯಾನೇಜ್ಮೆಂಟ್ ಅವ್ರಿಗೆ, ಟೀಚರ್ಸ್ಗೆ, ಮಕ್ಕಳಿಗೆ, ಇವ್ರಿಗೆಲ್ಲ ನಾನು ಇವತ್ತು ಕನ್ನಡ ರಾಜ್ಯೋತ್ಸವದ ಶುಭಾಶಯ ಹೇಳ್ತಾ ಅವ್ರಿಗೆಲ್ಲ ಧನ್ಯವಾದ ಅರ್ಪಿಸಿ ಅಭಿನಂದನೆ ಸಲ್ಲಿಸ್ತೀನಿ. ನನ್ನ ಜೊತೆ ಇವಾಗ ಲಕ್ಷ್ಮೀನಾರಾಯಣ ಗುಪ್ತಾ, ನಮ್ಮ ಅನಂತಪುರ ಡಿಸ್ಟಿಕ್ ಅವರು ಅಲ್ಲಿಂದ ಇಲ್ಲಿಗೆ ಬಂದು ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಈ ಮೆರವಣಿಗೆಗೆ ಅವ್ರದ್ದು ಅಪೂರ್ವ ಇದಿದೆ, ಏನು ಕೊಡುಗೆ ಇದೆ, ಅವರು ಅವ್ರಿಗೆ ಮಾತಾಡ್ತಾರೆ. Thank you.
ನಮಸ್ಕಾರ. ಭಲೋ ಭಾರತ್ ಮಾತಾ ಕಿ, ಭಲೋ ಕನ್ನಡಾಂಬಿಕೆ. ಇವತ್ತು ಈ ಕಾರ್ಯಕ್ರಮ ಧ್ವಜ ಬರಲಿಕ್ಕೆ ತೋಷಿಬ್ ಅವರು ಭಾಳ ಸಲ ಕೇಳಿದರು. ಹಾಗಾಗಿ ಇದಕ್ಕೆ ಮುಂಚೆ ತ್ರಿವರ್ಣ ಪತಾಕವನ್ನು ನಡೆಸ್ಕೊಡ್ತಾ ಇದ್ದೀವಿ. ಹೆಚ್ಚು 15-19 ವರ್ಷದಿಂದ ವಿವಿಧ ರಾಷ್ಟ್ರಗಳಿಂದ ವಿವಿಧ ಪ್ರಾಂತ್ಯಗಳಲ್ಲಿ ನಾವು ಆ ಧ್ವಜ, ತ್ರಿವರ್ಣ ಧ್ವಜ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಈಗ ಕನ್ನಡ ಧ್ವಜವನ್ನು ಫಸ್ಟ್ ಟೈಮು ಅವ್ರಿಗೋಸ್ಕರ 2500 ಅಡಿ ರೆಡಿ ಮಾಡಿ ಇವಾಗ ಹಾಸನದಲ್ಲಿ ಈ ಕಾರ್ಯಕ್ರಮ ನಡೆಸ್ಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಭಾಳ ಸಂತೋಷ. ಭಲೋ ಕನ್ನಡಾಂಬಿಕೆ ಜೈ, ಭಲೋ ಭಾರತ್ ಮಾತಾ ಕಿ ಜೈ.
ನಮಸ್ಕಾರ ಸರ್.
ನಮಸ್ತೆ ನಮ್ಮ ಹೆಸರು ಬಾಬು ಎಂ ಅಂತ, ಉಪಕಾರ್ಯದರ್ಶಿ, ಜಿಲ್ಲಾ ಪಂಚಾಯತ್ ಹಾಸನ್.
ಸರ್, ನಿಮ್ಮ ಹೆಸರು? ಹೌದಾ ಸರ್, ನಿಮಗೆ ಕನ್ನಡ ರಾಜ್ಯೋತ್ಸವದ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಸೊ ತಮಗೂ ಸಹ ಶುಭಾಶಯಗಳು. ನಮ್ಮ 70ನೇ ಕನ್ನಡ ರಾಜ್ಯೋತ್ಸವ ಸಮಸ್ತ ನಮ್ಮ ಹಾಸನ ಜಿಲ್ಲೆಯ ಜನರಿಗೂ ಮತ್ತು ಇಲಾಖೆಯ ಅಧಿಕಾರಿಗಳು ಶುಭಾಶಯಗಳು.
ಸರ್, ಈ ಒಂದು ನಮ್ಮ ಹಾಸನ ಟಿವಿ ಅವರು ಇವತ್ತು ಆಯೋಜಿಸಿರುವ ಬೃಹತ್ ಕನ್ನಡ ಧ್ವಜ ಮೆರವಣಿಗೆ, ನೀವು ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಜಿಲ್ಲಾ ಕ್ರೀಡಾಂಗಣವರೆಗೆ ಬೃಹತ್ತಾಗಿ ಉತ್ಸಾಹ ಈ ಒಂದು ಏನು ಏರ್ಪಾಟಾಗಿದೆ, ಅದ್ರ ಬಗ್ಗೆ ಏನು ಅನ್ಸುತ್ತೆ ಸರ್? ಕೆಲವು ಮಾತುಗಳು.
ಓಕೆ, ಸುಮಾರು 3 ದಿನಗಳಿಂದ, ಸತತವಾಗಿ 3 ದಿನಗಳಿಂದ ಹಾಸನ TV ಅವರ ಸಹಯೋಗ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಮೇಡಮ್ನವರು ಸಹ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿ ಮತ್ತು ನಮ್ಮ CO ಅವರ ಒಂದು ಪ್ರೇರಣೆಯಿಂದಾಗಿ ಮತ್ತು ಅಪಾರ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ವೆಟರ್ನರಿ ಅವರಿಂದ ಕುಕ್ಕೀಸ್ ಕೊಟ್ಟಿದ್ದಾರೆ. ಆಮೇಲೆ ನಂತರ ದಾನಿಗಳಿಂದ ನಾವು ದುಡ್ಡನ್ನು ಕಲೆಕ್ಟ್ ಮಾಡಿ ಮಕ್ಕಳಿಗೆ ಎಲ್ರಿಗೂ, ಧ್ವಜ ಹಿಡಿದ ಮಕ್ಕಳಿಗೆ ಎಲ್ರಿಗೂ ಊಟ ಕೊಡಿಸಿದ್ವಿ. ಸೊ ಇದು ಬಹಳ ಒಂದು ಉತ್ಸವವಾಗಿ ಮತ್ತು ಸಾರ್ವಜನಿಕರಿಗೆ ತುಂಬ ಆಕರ್ಷಣೀಯವಾಗಿ ಎಲ್ಲರ ಮನವನ್ನು ಸೆಳೆದಿದೆ ನಮ್ಮ ಕನ್ನಡ ರಾಜ್ಯೋತ್ಸವ. ಇದು ಅಪೂರ್ವವಾದಂತಹ ಒಂದು ಸನ್ನಿವೇಶ, ಘಟನೆ. ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವ ಜಿಲ್ಲೆಯಲ್ಲೂ ಸಹ ಇಷ್ಟೊಂದು 2500 ಅಡಿಗಳಷ್ಟು ಧ್ವಜವನ್ನು ಹಿಡಿದು ಮಾಡಿಲ್ಲ. ಸೊ ಎಲ್ಲ ನಮ್ಮ RTO officer ಸಹ ನಿನ್ನೆ ಅನಂತಪುರಕ್ಕೆ ಕಳಿಸಿ ಗಾಡಿಯನ್ನು ಅಲ್ಲಿಂದ ಧ್ವಜವನ್ನು ತರಿಸಿ ಭಾಳ ವಿಜೃಂಭಣೆಯಿಂದ, ಭಾಳ ಸಂತೋಷದಿಂದ ಮಕ್ಕಳು ಭಾಳ ಖುಷಿಪಟ್ಟಿದ್ದಾರೆ. ಸೊ ಎಲ್ಲ ಟೀಚರ್ಸು ಭಾಗವಹಿಸಿ ಶಿಕ್ಷಣ ಇಲಾಖೆಯವರು ಮತ್ತು DDPU ಅವರು ಕೂಡ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ. ಮತ್ತು ಹಾಸನ TV ಅವರು ಭಾಳ ಅಚ್ಚುಕಟ್ಟಾಗಿ ಮತ್ತು ಎಲ್ಲ ಒಂದು ಬಾಂಧವ್ಯವರು ಕೂಡ, ಮುಸ್ಲಿಂ ಬಾಂಧವ್ಯವರು, ಹಿಂದೂಗಳು ಮತ್ತು ನಮ್ಮ ಎಲ್ಲ ಸಮುದಾಯದವರು, ಎಲ್ಲ ವರ್ಗದವರು ಸೇರಿ ನಮ್ಮ ಕನ್ನಡ ಒಂದು ರಥೋತ್ಸವ, ರಾಜ್ಯೋತ್ಸವವನ್ನು ಇವತ್ತು ಭಾಳ ಚೆನ್ನಾಗಿ ತುಂಬ ಅಚ್ಚುಕಟ್ಟಾಗಿ ಮತ್ತು ಸ್ವಚ್ಛತೆಯಿಂದ ಮಾಡಿದ್ವಿ. ಸೊ ಹಾಸನ TV ಅವ್ರಿಗೂ ಸಹ ಧನ್ಯವಾದಗಳು. ನಮ್ಮ ಸರ್ ಇದ್ದಾರೆ, ಅವರು ಟೋಪಿಕನ್ ಅವರು ನಿರಂತರವಾಗಿ ಸಂಪರ್ಕದಲ್ಲಿದ್ದರು. ಎಲ್ಲ ಆಫೀಸರ್ಗಳಿಗೆ ಸಭೆ ಮಾಡಿ ಕಾಂಟ್ಯಾಕ್ಟ್ ಮಾಡಿ ತುಂಬ ಯಶಸ್ವಿಗೆ ಕಾರಣರಾಗಿದ್ದಾರೆ. ಅವ್ರಿಗೂ ಸಹ ಶುಭಾಶಯಗಳು, ಧನ್ಯವಾದಗಳು. ಓಕೆ,
ಧನ್ಯವಾದ ಸರ್. ಸರ್, ಈಗ ಕನ್ನಡ ಶಾಲೆ ಮಕ್ಕಳೆಲ್ಲ ಇವತ್ತು ಬಂದಿದ್ದಾರೆ. ಸೊ ಅವರಿಗೆ ಕಲಿಕೆಗೆ ನಾನಾ ಸುಮಾರು ಭಾಷೆಗಳಿದ್ದಾವೆ, ಆದರೆ ಜೀವನ ಮಾಡೋಕ್ಕೆ ಒಂದೇ ಭಾಷೆ, ಅದು ಕನ್ನಡ. ಸೊ ಆ ಒಂದು ಕನ್ನಡದ ಬಗ್ಗೆ ಒಂದು ಮಾತು ಸರ್.
ಕನ್ನಡ ಒಂದು ಜೀವದ ಭಾಷೆ. ಸೊ ನಾವು ಅನೇಕ ಭಾಷೆಗಳನ್ನು ಕಲಿತರೆ ಕೂಡ ಕನ್ನಡ ನಮ್ಮ ತಾಯಿ ನೋಡಿ. ಸೊ ನಮ್ಮ ಕನ್ನಡಕ್ಕಿಂತಲೂ ಹಗುರವಾದ, ಕಲಿಕೆಗೆ ಸುಲಭವಾದಂಥ ಭಾಷೆ ಯಾವುದೂ ಇಲ್ಲ. ಸೊ ಈ ಥರ ಮಕ್ಕಳು ಭಾಗವಹಿಸೋದ್ರಿಂದಾಗಿ ಅನೇಕ ಕನ್ನಡ ನಿತ್ಯೋತ್ಸವ ಪದ್ಯಗಳಿದ್ದಾವೆ. ನಮ್ಮ ಕವಿಗಳನ್ನು ನೆನೆಸಿಕೊಂಡು ನಮ್ಮ ಕನ್ನಡದ ಹೆಮ್ಮೆಯನ್ನು ವಿಶ್ವದಲ್ಲಿ ಪ್ರಚಾರ ಮಾಡೋದಕ್ಕೆ ತುಂಬ ಒಂದು ಒಳ್ಳೆಯ ಕಾರ್ಯಕ್ರಮ.
ಧನ್ಯವಾದ ಸರ್.
ಸರ್,
ಸೊ ನಿಮಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ನಿಮಗೂ ಅಷ್ಟೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಧನ್ಯವಾದ. ಸೊ ಹೇಗೆ ಅನಿಸ್ತಿದೆ ಮೇಡಮ್?
ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ ಸರ್. ಹೇಗೆ DC ಆಫೀಸಿಂದ ಇಲ್ಲಿಗೆ ನಡ್ಕೊಂಡ್ ಬಂದ್ವಿ ಅಂತ ಗೊತ್ತೇ ಆಗ್ಲಿಲ್ಲ. ಆ ಮ್ಯೂಸಿಕ್ಕಿಗೆ ಮತ್ತೆ ಫ್ಲಾಗ್ ಜೊತೆ ತುಂಬಾ ಖುಷಿ ಆಯ್ತು. ನಮ್ಮ ಮಕ್ಳು ಕೂಡ ಅಷ್ಟೇ ಎನರ್ಜೆಟಿಕ್ ಇಂದ ಬಂದು ಇದು ರೀಚ್ ಆಗಿದೀವಿ. ತುಂಬಾ ಖುಷಿ ಆಯ್ತು. ಇದೇ ತರ ಪ್ರೋಗ್ರಾಮ್ಸ್ ಮಾಡ್ತಾ ಇರಿ ಅಂತ ಕೇಳ್ಕೊತೀವಿ.
ಇದು ನಮ್ಮ ಪ್ರಪ್ರಥಮ ಬಾರಿಗೆ ಹಾಸನದಲ್ಲಿ ನಮ್ಮ ಹಾಸನ ಟಿವಿ ಅವರು ಆಯೋಜಿಸಿರೋದು. ಸೊ ಈ ಒಂದು ಕಾನ್ಸೆಪ್ಟ್ ನಿಮಗೆ ಇಷ್ಟ ಆಯ್ತಾ?
ತುಂಬಾ ಇಷ್ಟ ಆಯ್ತು. ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು ಕಾನ್ಸೆಪ್ಟ್. ನಾವು ಇಂಡಿಪೆಂಡೆನ್ಸ್ ಡೇಗೂ ಇದೇ ತರ ಮಾಡಿದ್ವಿ ಆಕ್ಚುಲಿ ನಮ್ಮ ಸ್ಕೂಲ್ ಮಕ್ಕಳು. ಈಗಲೂ ಕೂಡ ನಮ್ಮ ಸ್ಕೂಲ್ ಶಾಲೆಯಿಂದ ಮಕ್ಕಳು ಬಂದು ಈ ತರ ಮಾಡಿದೀವಿ, ಪಥಸಂಚಲನ ಮಾಡಿದೀವಿ. ತುಂಬಾ ಖುಷಿ ಆಯ್ತು. Thank you so much. ಯಾರು ಈ ಆಪರ್ಚುನಿಟಿ ಕೊಟ್ಟಿದ್ದಾರೆ ಅವರಿಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ ಸರ್.
ಧನ್ಯವಾದ ಮ್ಯಾಮ್.
Thank you.
ನಮಸ್ಕಾರ ಮ್ಯಾಮ್, ನಿಮಗೆ ಹಾಗೂ ನಿಮ್ಮ ಸ್ಕೂಲಿನ ಮಕ್ಕಳಿಗೆಲ್ಲ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಸೊ ಈ ಒಂದು ಬೃಹತ್ ಧ್ವಜ ಮೆರವಣಿಗೆ ಹೇಗೆ ಅನಿಸ್ತಿದೆ ನಿಮಗೆ?
ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು. ಒಂಥರ ಫೀಲ್ ಬಂತು, ಅದು ಆ ಕನ್ನಡದ್ದು ಫೀಲ್ ಬಂತು, ತುಂಬಾ ಚೆನ್ನಾಗಿತ್ತು.
ಸೊ ಹಾಸನ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಜಿಲ್ಲಾ ಕ್ರೀಡಾಂಗಣ ತನಕ ಎಲ್ಲ ಮಕ್ಕಳೆಲ್ಲ ತುಂಬಾ ಒಂದು ಉತ್ಸಾಹದಿಂದ ಬಂದಿದ್ದಾರೆ.
ತುಂಬಾ ಇಷ್ಟ ಆಯ್ತು.
ಸೊ ನೀವು ಬಂದಿದ್ದೀರಾ, ನಿಮಗೆ ಬಂದಿದ್ದೇನಾದ್ರು ಸುಸ್ತರ ಆಯ್ತಾ?
ಇಲ್ಲ ಇಲ್ಲ, ತುಂಬಾ ಚೆನ್ನಾಗಿದೆ. ಎಷ್ಟು ದೂರ ಬಂದ್ವಿ ಅಂತಾನೆ ಗೊತ್ತಾಗ್ಲಿಲ್ಲ. ತುಂಬಾ ಬೇಗ ಬಂದಂಗೆ ಅನ್ನಿಸ್ತು. ತುಂಬಾ ಡಿಸ್ಟೆನ್ಸ್ ಇದೆ ಅಂತಾನೂ ಗೊತ್ತಾಗ್ಲಿಲ್ಲ. ತುಂಬಾನೇ ಬೇಗ ಬಂದ್ವಿ ಅನಿಸ್ತು.
ಸೊ ಪ್ರತಿ ವರ್ಷ ಇದೇ ಧ್ವಜ ಮೆರವಣಿಗೆನೆ ಇನ್ನೂ ಬೃಹತ್ತಾಗಿ ಆಗ್ಲಿ ಅಂತ ನೀವು ಆಶಿಸ್ತೀರಲ್ಲ?
ಖಂಡಿತ ಖಂಡಿತ ಸರ್, ಖಂಡಿತ.
ಸೊ ವೀಕ್ಷಕರಿಗೆ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಒಂದು ಮಾತು.
ಕನ್ನಡ ರಾಜ್ಯೋತ್ಸವ ಅಂದಾಗ ನಮ್ಮ ಕರ್ನಾಟಕದ ಬಗ್ಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಈ ತರ ನಾಡು ಬೇರೆ ಕಡೆ ಎಲ್ಲೂ ಸಿಗಲ್ಲ ಅಂತಾನೂ ಅನ್ಸುತ್ತೆ. ಸೊ ತುಂಬಾ ಇಷ್ಟ ಆಯ್ತು ನಮ್ಗೆ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
Thank you sir. Sir, ಇದೊಂದು ಬೃಹತ್ ಕನ್ನಡ ಧ್ವಜ ಮೆರವಣಿಗೆ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ತುಂಬಾ ಚೆನ್ನಾಗಿದೆ ಮತ್ತು ಯೂನಿಕ್ ಆಗಿದೆ. ಎಲ್ಲಾ ಮಕ್ಕಳುಗಳು ಪಾಲ್ಗೊಂಡ್ಬಿಟ್ಟು ತುಂಬಾ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಅದನ್ನ ನೋಡೋದಕ್ಕೂ ಪ್ರೇಕ್ಷಕರೆಲ್ಲ ತುಂಬಾ ಜನ ಇದ್ರು ಅಲ್ಲಿ. ಪಬ್ಲಿಕ್ಸ್ ಎಲ್ಲ ಚೆನ್ನಾಗಿ ಅದರ ರೆಸ್ಪಾನ್ಸ್ಗಳೆಲ್ಲ ನೋಡ್ತಾ ಇದ್ರು.
ಸರ್, ಇದು ಹಾಸನದಲ್ಲಿ ಪ್ರಪ್ರಥಮ ಬಾರಿಗೆ ಆಯೋಜಿಸಿರುವಂತಹ ಬೃಹತ್ ಧ್ವಜ ಮೆರವಣಿಗೆ. ಸೊ ಮುಂಬರುವ ವರ್ಷದಲ್ಲಿ ಇದು ಇನ್ನೂ ಹೆಚ್ಚಾಗಿ ದೊಡ್ಡದಾಗಿ
ಇನ್ನೂ ಹೆಚ್ಚಾಗ್ಲಿ, ಇನ್ನೂ ಜಾಸ್ತಿ ಜನ ಬಂದು ಸೇರ್ಲಿ, ಇನ್ನೂ ದೊಡ್ಡದಾಗಿ ಬೆಳಿಲಿ ಅಂತ ಹೇಳ್ಬಿಟ್ಟು ನಮ್ಮ ಆಸೆ. ಅದನ್ನ
ನಿಮ್ ಶಾಲೆ ಮಕ್ಕಳೆಲ್ಲ ಖುಷಿಯಾಗಿದ್ದಾರೆ ಸರ್?
ಎಲ್ಲ ಖುಷಿಯಾಗಿದ್ದಾರೆ ಸರ್, ಎಲ್ಲ ಖುಷಿ ಉತ್ಸಾಹದಿಂದ ಎಲ್ಲ ಪಾಲ್ಗೊಂಡಿದ್ದಾರೆ ಅದನ್ನ.
ಎಲ್ಲ ಉತ್ಸಾಹದಿಂದ. Okay sir. So Kannada ವೀಕ್ಷಕರಿಗೆ, ನಮ್ಮ ಹಾಸನ ವೀಕ್ಷಕರಿಗೆ ಕನ್ನಡ ರಾಜ್ಯೋತ್ಸವ ದಿನ ಏನಾದ್ರು ಹೇಳಕ್ ಬಯಸ್ತೀರಾ?
ಕನ್ನಡ ರಾಜ್ಯೋತ್ಸವ ದಿನ ಒಂದೇ ದಿನ ಮಾತ್ರ ನಾವು ಕನ್ನಡವನ್ನು ಬಳಸೋದ್ರ ಬದಲು ಉಳಿದಂತ 365 ದಿನನೂ ನಾವು ಕನ್ನಡ ರಾಜ್ಯೋತ್ಸವ ಅಂತ ಹೇಳ್ಬಿಟ್ಟು ಆಚರಿಸ್ಬೇಕಂತ ಹೇಳ್ಬಿಟ್ಟು ಎಲ್ಲರನ್ನೂ ಕೇಳ್ಕೊಂತೀನಿ ನಾನು.
ಮೇಡಮ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ಪಲ್ಲವಿ.
ಪಲ್ಲವಿ. ಯಾವ ಶಾಲೆ ಮೇಡಮ್?
ಯುನೈಟೆಡ್ ಶಾಲೆಯಿಂದ ಬಂದಿದ್ದೀನಿ.
ಮೇಡಮ್, ನಿಮಗೆ ಹಾಗೂ ನಿಮ್ಮ ಶಾಲೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ತಮಗೂ ಸಹ.
ಸೊ ಮೇಡಮ್, ಇವತ್ತು ನೋಡಿದ್ರಲ್ಲ ಕನ್ನಡ ಧ್ವಜನ ನಾವು ಮೆರವಣಿಗೆ ರೂಪದಲ್ಲಿ ನಮ್ಮ ಹಾಸನ ಟಿವಿ ಕಡೆಯಿಂದ ಮಾಡ್ತಾ ಇದ್ದಾರೆ. ಸೊ ಹೇಗೆ ಅನಿಸ್ತಿದೆ ಮ್ಯಾಮ್?
ತುಂಬಾ ಸಂತೋಷ ಆಗ್ತಾ ಇದೆ. 70ನೇ ಈ ವರ್ಷ ಏನೋ ಒಂಥರ ಹೊಸ ಮೆರುಗನ್ನ ತರ್ತಾ ಇದೆ ಶಾಲೆಯಲ್ಲಿ. ಅದರಲ್ಲೂ ನಾವು ಆಚರಣೆ ಮಾಡುವಂತ ಈ ಬೀದಿ ಬೀದಿಗಳಲ್ಲಿ ಬರುವಾಗ ಇಡೀ ಹಾಸನದ ಜನತೆ ನಮ್ಮ ನೋಡುವಾಗ ಮೈ ರೋಮಾಂಚನ ಆಗ್ತಾ ಇತ್ತು. ಕನ್ನಡದ ಕಂಪು ಹೀಗೆ ಒಂದು ದಿನ ಅಲ್ಲ, ಇಡೀ ವರ್ಷ ಹೀಗೆ ಬೆಳಗಬೇಕು. ಶಾಲೆಯಲ್ಲಿ ಪ್ರತಿದಿನ ಪ್ರತಿ ಕ್ಷಣ ನಾವು ಶಾಲೆಯಲ್ಲಿ ಮಕ್ಕಳಿಗೆ ಕನ್ನಡದ ಬಗ್ಗೆ ಅಭಿಮಾನವನ್ನ ಹುಟ್ಟಿಸ್ತೀವಿ. ಆ ಅಭಿಮಾನ ಇವತ್ತು ಮಕ್ಕಳಿನಲ್ಲಿ ಅತಿ ಹೆಚ್ಚಾಗಿ ಕಾಣಿಸ್ತಾ ಇದೆ. ಅದು ಹೀಗೆ ಮುಂದುವರೆದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಆರ್ಗನೈಸೇಷನ್ ಏನಿದೆ ತುಂಬಾ ಚೆನ್ನಾಗಿದೆ, ಅಚ್ಚುಕಟ್ಟಾಗಿ ಬಂದಿದೆ. ಹಾಗಾಗಿ ತಮ್ಮ ಬಳಗದವರಿಗೂ ಸಹ ನನ್ನ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತೀನಿ.
ತುಂಬಾ ಧನ್ಯವಾದಗಳು ಮ್ಯಾಮ್. ಸೊ ಹೀಗೆ ನಾವು ಮುಂಬರುವ ವರ್ಷಗಳಲ್ಲಿ ಇನ್ನೂ ಬೃಹತ್ತಾಗಿ ನಾವು ಏರ್ಪಾಟ್ ಮಾಡ್ತೀವಿ. ಸೊ ನಿಮ್ಮ ಮಕ್ಕಳನ್ನೆಲ್ಲ ಮತ್ತೆ ಕರ್ಕೊಬರ್ತೀರಲ್ವಾ ಪ್ರತಿ ವರ್ಷ?
ಖಂಡಿತ ಖಂಡಿತ ಸರ್, ನಾವು ಪ್ರತಿ ವರ್ಷನೂ ಆಚರಣೆ ಮಾಡ್ತಾ ಇದೀವಿ, ಕರ್ಕೊಂಡು ಬರ್ತಾ ಇದೀವಿ. ಅದರಲ್ಲೂ ಈ ವರ್ಷ ನಮ್ಮ ನಾಡಗೀತೆಗೆ ಶತಮಾನೋತ್ಸವನ ಆಚರಣೆ ಮಾಡ್ತಾ ಇದೀವಿ. ಈ ಸುಸಂದರ್ಭದಲ್ಲಿ ನಮ್ಮ ಶಾಲೆ ಮಕ್ಕಳು ಇಷ್ಟು ಚೆನ್ನಾಗಿ ಭಾಗವಹಿಸಿದ್ದು ನಮಗೆ ತುಂಬಾ ಸಂತೋಷ ಆಯ್ತು. ಹಾಗೆ ನಿಮ್ಮ ಏನು ಪೂರ್ತಿ ಬಳಗ ಏನಿದೆ, ಇಡೀ ಹಾಸನ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಇದು ಒಂದು ಬಳಗ ಅಂತ ಹೇಳಿ ನಮ್ಗೆ ಅನ್ಸೋದಕ್ಕೆ ಶುರುವಾಯ್ತು. ಪ್ರತಿ ಹೆಜ್ಜೆ ನಾವು ಇಡುವಾಗ ಆ ಕನ್ನಡದ ಹೆಜ್ಜೆನ ನಾನು ಇಡ್ತಾ ಇದ್ದೀನಿ. ಜೊತೆಗೆ ಆ ಕನ್ನಡದ ಹಾಡುಗಳು ಕಂಪು ಬರ್ತಾ ಇರುವಾಗಂತೂ ನಮ್ಗೆ ಸುಮ್ನೆ ನಡ್ಕೊಂಡು ಹೋಗೋದಕ್ಕಿಂತ ಕುಣ್ಕೊಂಡು ಹೋಗ್ಬೇಕು ಅನ್ನೋಷ್ಟು ಸಂತೋಷ ಆಯ್ತು ಸರ್.
ಸೊ ನಮಸ್ಕಾರ ಮ್ಯಾಮ್, ನಿಮ್ಮ ಹೆಸರು?
ಸರ್ ನಮಸ್ತೆ ಸರ್. ರೋಹಿಣಿ ಅಂತ ಸರ್.
ಯಾವ ಶಾಲೆ ಮ್ಯಾಮ್?
ಸರ್ ನಾವು LVGS Jnana Gurukula International School, Hoskopplu.
ಹೌದಾ?
ಹಾಂ
ಸೊ ಇವತ್ತು ಹಾಸನದಲ್ಲಿ ಏರ್ಪಾಟ್ ಮಾಡಿರುವಂಥ ಬೃಹತ್ ಧ್ವಜ ಮೆರವಣಿಗೆ ನಮ್ಮ ಹಾಸನ ಟಿವಿ ಕಡೆಯಿಂದ, ಅದು 70ನೇ ಕನ್ನಡ ರಾಜ್ಯೋತ್ಸವ ದಿನದಂದು ಹೇಗೆ ಅನಿಸ್ತಿದೆ ಮ್ಯಾಮ್?
ಹಾಂ ಸರ್. ಸರ್ ಮೊದಲಿಗೆ ಎಲ್ಲರಿಗೂ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇದೊಂದು ತುಂಬ ಖುಷಿ ಆಗ್ತಾ ಇದೆ ಸರ್. ಈ ಥರ ಬೆಳವಣಿಗೆಗಳು ಈ ಥರ ಇನ್ನೂ ಜಾಸ್ತಿ ಜಾಸ್ತಿ ಆಗಬೇಕು. ಮತ್ತು ಎಲ್ಲರೂ ಕನ್ನಡದಲ್ಲೇ ಮಾತಾಡೋದನ್ನ ಫಸ್ಟ್ ಕಲಿಬೇಕು. ಯಾಕೆ ಅಂದರೆ ನಾವು ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡ ಮಾತಾಡಲಿಲ್ಲ ಅಂತ ಅಂದರೆ ಅದು ನಮ್ಮದೇ ಒಂದು ದೊಡ್ಡ ತಪ್ಪಾಗುತ್ತೆ. ದಯವಿಟ್ಟು ಎಲ್ಲರೂ ಕನ್ನಡದಲ್ಲೇ ಮಾತಾಡಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ನಮಸ್ಕಾರ ಸರ್.
ನಮಸ್ಕಾರ, ಮನೀಶ್,
ಸರ್ ನಿಮ್ಮ ಹೆಸರು? ಪನೀಶ್ ಅಂತ. ಸರ್ ನಿಮ್ಮ ಶಾಲೆ ಕಾಲೇಜು?
ಸಾಧನಾ PU ಕಾಲೇಜಿಂದ. ಸೊ ಇವರೆಲ್ಲ ನಮ್ಮ ಕಂಪ್ಲೀಟ್ ಕಾಲೇಜ್ ಸ್ಟೂಡೆಂಟ್ಸ್ಗಳು.
ಹೌದಾ ಸರ್? ಹಾಸನದಲ್ಲಿ ನಮ್ಮ ಹಾಸನ ಟಿವಿ ಕಡೆಯಿಂದ ಇವತ್ತು ಬೃಹತ್ ಧ್ವಜ ಮೆರವಣಿಗೆ ಏರ್ಪಾಟಾಗಿತ್ತು. ಸೊ ಜಿಲ್ಲಾಧಿಕಾರಿ ಕಚೇರಿಯಿಂದ ಜಿಲ್ಲಾ ಕ್ರೀಡಾಂಗಣ ತನಕ ನೀವೆಲ್ಲರೂ ಉತ್ಸಾಹದಿಂದ ಬಂದಿದ್ದೀರಾ. ಸೊ ಹೇಗನ್ನಿಸ್ತು?
ತುಂಬಾ ಒಳ್ಳೆ ಚೆನ್ನಾಗಿತ್ತು ಕಂಪ್ಲೀಟ್ ಎಕ್ಸ್ಪೀರಿಯನ್ಸ್ ಎಲ್ಲದೂ ಕೂಡ. ಮಕ್ಕಳುಗಳು ಬೆಳಗ್ಗೆನೆ ಬಂದಿದ್ರು ಎಲ್ಲರೂ ಕೂಡ. ಸೊ ಅಲ್ಲಿಂದ ಇಲ್ಲಿಗೆ ಬರೋದು ಗೊತ್ತಿಲ್ಲ, ಬೇರೆ ಸರಿ ಬೇರೆ ತರ ಯಾವ ತರ ಬರ್ತೀವಿ ಅಂತ. ಬಟ್ ಕನ್ನಡ ಅಂತ ಬಂದಾಗ ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಿಂದ ಬಂದಿದ್ದು ತುಂಬಾನೇ ಸಂತೋಷ ಇದೆ. ಮಕ್ಳುಗಳು ಆಕ್ಚುಲಿ ತಿಂಡಿ ತಿಂದಿಲ್ಲ <laughs> ಫ್ರಾಂಕ್ ಆಗಿ. ಅವರ ಜೋಶ್ ಆಕ್ಚುಲಿ ರೆಗ್ಯುಲರ್ ಡಬಲ್ ಇದೆ. ಸೊ ನಾವೇನು ಹೇಳಿಲ್ಲ, ಅವರೇ ಸ್ಲೋಗನ್ಸ್ ಕೂಗಿ ಎಲ್ಲ ಮಾಡಿ. ಸೊ ಕನ್ನಡದ ಮೇಲೆ ಪ್ರೀತಿ ಅಭಿಮಾನ ಎಲ್ಲ ಆಟೋಮೆಟಿಕಲಿ ಜಾಸ್ತಿ ಆಗೇ ಆಗತ್ತೆ, ಬಂದೇ ಬರುತ್ತೆ. ಸೊ ಅದ್ರ ಬಗ್ಗೆ ಒಂದು ಹೆಮ್ಮೆ ಇದೆ. ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿ ಎಲ್ಲದೂ ಕೂಡ, ವ್ಯವಸ್ಥೆ ಎಲ್ಲದೂ ಕೂಡ. ಸೊ ಖುಷಿ ಆಯ್ತು, ಚೆನ್ನಾಗಿದೆ.
ಚೆನ್ನಾಗಿತ್ತ ಸರ್?
ನನ್ನ ಹೆಸರು ಜಯಶ್ರುತ್, ಅರವಿಂದ ಸ್ಕೂಲಿಂದ ಬಂದಿದ್ದೀನಿ. ನಾನು ಈ ಸರಿ ಒಂದು ಮೊದಲನೇ ಸರಿ ನಾನು ಬರ್ತಿರೋದು ಇಲ್ಲಿಗೆ, ಇದಕ್ಕೆ ಬರ್ತಿರೋದು ರ್ಯಾಲಿಗೆ. ನಾವು DC ಆಫೀಸಿಂದ ಸ್ಟೇಡಿಯಂ ತನಕ ಬಂದಿದ್ವಿ. ಏನಕ್ಕಂದ್ರೆ ಕನ್ನಡ ರಾಜ್ಯೋತ್ಸವ ಸ್ಪೆಷಲ್, ನಮಗೆ ಫುಲ್ ಪ್ರೌಡ್ ಮೂಮೆಂಟ್ ಇದು.
ಖುಷಿ ಆಗ್ತಿದೆ. ಇದು ಫಸ್ಟ್ ಟೈಮ್. ಜೈ ಕರ್ನಾಟಕ.
ಸೊ ಈ ಒಂದು ದಿನ, ಈ ಒಂದು ಉತ್ಸವದಲ್ಲಿ, ಕನ್ನಡ ಉತ್ಸವ ಅಂತ ಹೇಳಿದ್ರು ತಪ್ಪಾಗಲ್ಲ. ಈ ಒಂದು ಉತ್ಸವ ನಮ್ಮ ಹಾಸನ ಟಿವಿ ವತಿಯಿಂದ ಬೃಹತ್ ಕನ್ನಡ ಧ್ವಜ ಮೆರವಣಿಗೆ ಏರ್ಪಾಟಾಗಿದೆ. ಸೊ ಹೇಗೆ ಅನಿಸ್ತಿದೆ ಸರ್?
ತುಂಬ ಖುಷಿ ಅನ್ನಿಸ್ತಾ ಇದೆ. ಈ ವರ್ಷದಲ್ಲಿ ಈ ಇಷ್ಟು ದೊಡ್ಡ ಧ್ವಜ ಇಟ್ಟು ಮಾಡಿ ನಮ್ಮ ಹಾಸನ ಜನತೆಗಳಿಗೂ ಹಾಗೂ ನಮ್ಮ ಫಸ್ಟ್ ಟೈಮಲ್ಲಿ ನಮ್ಮ ಹಾಸನದ ಜನತೆಗಳಿಗೂ ಹಾಗೂ ನಮ್ಮ ಕನ್ನಡ ಜನತೆಗಳಿಗೂ ಧನ್ಯವಾದ. ಕನ್ನಡ ರಾಜ್ಯೋತ್ಸವ ತುಂಬ ಹೃದಯ ಶುಭಾಶಯಗಳು.
ಸರ್, ಏರ್ಪಾಟೆಲ್ಲ ನೋಡಿದ್ರಲ್ಲ, ಸೊ ತಿಂಡಿ ವ್ಯವಸ್ಥೆಯಿಂದ ಹಿಡಿದು ಆ ಒಂದು ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಜಿಲ್ಲಾ ಕ್ರೀಡಾಂಗಣ ತನಕ ಎಲ್ಲರೂ ಉತ್ಸಾಹದಿಂದ ಜೈ ಕನ್ನಡ ಜೈ ಕನ್ನಡ ಅಂತ ಬರ್ತಿದ್ರು. ಸೊ ಇದೆಲ್ಲ ನೋಡ್ತಿದ್ರೆ ಸರ್ ಏನ್ ಅನ್ನಿಸ್ತಿದೆ ನಿಮಗೆ? ಅಂಡ್ ಹಾಸನದಲ್ಲಿ ಸರ್ ಇದು ಫಸ್ಟ್ ಮೊದಲನೇ ಬಾರಿಗೆ, ಈ ಪ್ರಪ್ರಥಮ ಬಾರಿಗೆನೆ ಒಂದು ಬೃಹತ್ತಾಗಿ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಏನ್ ಅನ್ಸುತ್ತೆ ಸರ್?
ತುಂಬ ಖುಷಿ ಅನಿಸುತ್ತೆ. ಹಾಸನ್ಗೆ ಜಿಲ್ಲೆಗೆ ನಮ್ಗೆ ನೋಡ್ತಾ ಇದ್ರೆ ತುಂಬ ಖುಷಿ ಅನಿಸುತ್ತೆ. ಯಾರು ಇಷ್ಟ ಇಲ್ಲಿವರೆಗೂ ಮಾಡಿ ಈ ವರ್ಷ ಅದ್ಭುತವಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸರ್, ಕನ್ನಡ ಅಂದ್ರೆ ಅದು ನಮ್ಮ ಉಸಿರು. ಬರೀ ಭಾಷೆ ಅಲ್ಲ, ಅದು ನಮ್ಮ ಉಸಿರು, ಅದು ನಮ್ಮ ಅಸ್ತಿತ್ವ. ಆ ಒಂದು ಉಸಿರು, ಆ ಒಂದು ಕನ್ನಡದ ಬಗ್ಗೆ ನಿಮ್ಮ ಯುವಶಕ್ತಿ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ಒಂದು ಮಾತು ಸರ್.
ಸರ್, ತುಂಬ ಖುಷಿ ಆಯಿತು. ಪ್ರತಿ ವರ್ಷ ಯಾವ ವರ್ಷವೂ ಈ ಥರ ಮಾಡಿರಲಿಲ್ಲ. ನಾವು ಯುವಶಕ್ತಿ ಚಾರಿಟಬಲ್ ಟ್ರಸ್ಟಿಂದ ನಮ್ಮ ತೋಫಿಕ್ ಅಣ್ಣವರೊಂದು ಮನವಿ ಕೊಟ್ಟಿದ್ದರು, ಯುವಶಕ್ತಿ ಚಾರಿಟಬಲ್ ಕಡೆಯಿಂದ ಬರಬೇಕು, ಮಾಡಬೇಕು, ನೀವು ಪ್ರೋತ್ಸಾಹ ಕೊಡಬೇಕು, ನೀವು ಪ್ರೋತ್ಸಾಹ ಕೊಡೋ ಆದಷ್ಟು ನಾವು ಅದರಲ್ಲೂ ತುಂಬ ಖುಷಿ ಆಯಿತು. ಈ ವರ್ಷ ನೋಡಿ ನಮ್ಮ ಹಾಸನ ಜನತೆಗಳಿಗಂತೂ ತುಂಬ ಖುಷಿ ಆಯಿತು.
ಜೈ ಕನ್ನಡ, ಜೈ ಕನ್ನಡ. ಧನ್ಯವಾದ. ಜೈ ಕನ್ನಡ, ಜೈ ಕನ್ನಡ, ಜೈ ಕರ್ನಾಟಕ ಮಾತೆ, ಜೈ ಕನ್ನಡ.
ಕನ್ನಡವೇ ಸತ್ಯ, ಸಿರಿಗನ್ನಡಂ ಗೆಲ್ಗೆ, ಒಂದೇ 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 ಒಂದೇ, ಎಲ್ಲಾದರೂ ಇರು.
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ನಮ್ಮ 70ನೇ ಕನ್ನಡ ರಾಜ್ಯೋತ್ಸವದ ಉತ್ಸವ ಹಾಸನದಲ್ಲಿ. ಕನ್ನಡ ನಾಡಿನ ಇತಿಹಾಸ, ಸಂಸ್ಕೃತಿ ಹಾಗೂ ಪರಂಪರೆ ಇವೆಲ್ಲವೂ ನಮ್ಮ ಕನ್ನಡದ ಸೊಬಗು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಸೊ ಎಲ್ಲೇರಿ ಹೇಗೇರಿ ಎಂದೆಂದಿಗೂ ನೀವು ಕನ್ನಡವಾಗಿರಿ ಅಂತ ಹೇಳ್ತಾ ಜೈ ಕರ್ನಾಟಕ, ಜೈ ಕನ್ನಡ. ಧನ್ಯವಾದ.